ಎರಡು ಆಡು ಅದಾವ್ರಿ ಸರ, ಒಂದು ಎರಡು ಕುರಿ ಅದಾವ್ರಿ, ಒಂದು ಎರಡು ಹೂ ಅಂತ ಅದಾರ ಸರ, ಅದಾರ ಸರ್ ಎಲ್ಲಾರು.
ಹಾಂ ರೀ. ಹಾಂ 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 ರೀ.
ಹಾಂ, ಗೊಂಜಾಳ ಐತ್ರಿ ಸರ್ ಅದ್ರಾಗ.
ಸೂಪರ್. ಈ ಥರ ಹಾಕಿಡೋದ್ರಿಂದ ಏನು?
ಆದ್ರೆ ಇದು ಇಲಿ ಪಲಿ ಹತ್ತಲ್ಲ ಸರ್, ಅದಕ್ಕಾಗಿ ಇವು ಇಲಿ ಪಲಿ ಏನು ಕಡಿಲ್ಲ ಸರ. ಅದ್ರ ಸ್ವಂತ ಇದನ್ನ ಈಗ ಹತ್ತಿ ಜಾಗದಾಗ ಸರ ಇದೆಲ್ಲ ಹಾಕೊಂಡ್ರ ಸರ್.
ಹಾಂ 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 ಬೇಕಂದಾಗ ಇಲ್ಲಿ ಕೆಳಗಿನ ತೆಗಿತೀರಾ ಸರ್?
ಈಗ ಹಾಂ, ಇಲ್ಲಿ ತಗ ಇಲ್ಲಿ ತಗೋಬೋದು ಸರ್. ಇಲ್ಲಿ ರೀ, ಇಲ್ಲಿ ಗುಂಡಿ ಹಾಕತ್ರಿ ಸರ್.
ಹಾಂ ಹಾಂ ಹಾಂ
ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಬಂತು ಸರ್ ಇದಕ್ಕೆಲ್ಲ ರೀ. ಕಂಬ ಈ ಜಾಳಿ ಹಾಕ್ಬೇಕ್ರಿ ಸರ.
ಹಾಂ ಹಾಂ
ಇದು ಮಾಡ್ಕೊಂಡ್ ಸರ ನಾವು ಕುಲ್ಲ ಕೆಡೋದ್ರ ಅಂದ್ರೆ ಇದ್ರಾಗ ರೇಷ್ಮೆ ಗಿಡ ಮಾಡ್ಕೊಂಡ್ರ ಸರ್. ಈಗ ರೇಷ್ಮೆ ಗಿಡ ಮಾಡ್ಕೊಂಡ್ ಸರ ಇದನ್ನ ಗೋಳಿ ಗೊಬ್ಬರ ಏನು ಮಾಡ್ತಾರೆ, ಹುಳ ಹುಪ್ಪಡಿ ಎಲ್ಲ ತಿಂತಾರೆ ಸರ್.
ಹಾಂ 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 ಹಾಂ
ಇಲ್ಲಿ ಹುಳ ಹುಪ್ಪಡಿ ಕೆಬ್ರಿ ತಿಂತಾವ್ರೆ.
ಓ ಹೋ ಹೋ ಹೋ
ನಾವು ಒಟ್ಟು ಕಾಳು ಹೋಗಿದ್ರು ಸರ್ ಅವಕ್ಕ. ಗಿಡದ ಗಿಡ ಸರ ನಾಲ್ಕು ಐತ್ರಿ ಸರ.
ಹಾಂ ಮತ್ತೆ ಈಗ ಏನಾಗ್ರಿ? ಹ್ಞೂ
ಅಂತರ ಪ್ಲಾಟ್ ಸರ ಎಂಟು ಫುಟಿಂದ ಐತ್ರಿ ಸರ್ ಇದು.
ಎಂಟು ಫೂಟ್.
ಹಾಂ ಸರ್.
ಮೊದಲು ನಾಲ್ಕು ಬೈ ನಾಲ್ಕು ಮಾಡಿದ್ರಿ?
ಹಾಂ, ನಾಲ್ಕು ಬೈ ನಾಲ್ಕು ಐತ್ರಿ ಸರ್ ಅದ. ನಾಲ್ಕು ಒಂದು ಸಲ ತೆಗೆದು ಬಿಟ್ರು ಸರ್ ಏಕರ್ ಇದನ್ನ ಕಡ್ದ ಬಡ್ಗಿಚ್ಚೆ ಎಲ್ಲ ಕಡ್ದು ತೆಗೆದು ಸರ್.
ಹ್ಞೂ ಈಗ ಒಂದು ನಡುವಿಂದ ಒಂದು ಸಾಲು ತೆಕ್ಕೊಂಡ್ರಿ. ಹ್ಞೂ ಹ್ಞೂ
ಅದನ್ನ ಈಗ ಅದರಿಂದ ತಪ್ಪಲು ಚಲೋ ಒಳ್ಳೇದು ಬರತ್ತೆ ಸರ್. ಹೊರಗಡೆ ತಡಪದ್ರಿ ಸರ್.
ಅಂತ್ರಿ. ಹ್ಞೂ ಹ್ಞೂ ಯಾವ ತ
ಒಳಗೆ ಶೆಡ್ ಐತೆ ಸುತ್ತ ಕಡೆ. ಅದ್ರ ಒಳಗೆ ಮತ್ತೆ ಮಚ್ಚರನ್ನ ಐತ್ರಿ ಸರ್. ಹೂಜಿ ಪಾಜಿ ಬರಲ್ದಂಗೆ ಒಳಗು ಮಚ್ಚರನ್ನ ಹಾಕಿದ್ರು ಸರ್.
ಹಾಂ ಹಾಂ ಮಚ್ಚರ್ದನ ಹಾಕಿರಿ.
ಹಾಂ ಸರ್.
ಒಟ್ಟಿನಲ್ಲಿ ಎಲ್ಲ ರೀತಿಲಿಂತಲೂ ಸೇಫ್ಟಿ ಮಾಡ್ಕೊಂಡ್ರಿ.
ಹಾಂ, ಸೇಫ್ಟಿ ಮಾಡ್ಕೊಂಡ್ರ ಸರ್. ಸೇಫ್ಟಿ ಐತ್ರಿ ಸರ್ ಎಲ್ಲ ಇದೆ.
ಹ್ಞೂ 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 ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳು.
ನಮಸ್ಕಾರ,
ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಒಬ್ಬ ವಿಶೇಷವಾದಂಥ ರೇಷ್ಮೆ ಕೃಷಿಕರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ರೇಷ್ಮೆ ಕೃಷಿ ಅಂದರೆ ಬರೀ ಹಿಪ್ಪನೇರಳೆ ಬೆಳ್ಕೊಂಡು ಮರಿಗಳನ್ನು ಬೆ ಬೆಳೆಸ್ಕೊಂಡು ರೇಷ್ಮೆ ಮಾರಾಟ ಮಾಡೋರನ್ನ ಸುಮಾರು ಜನ ನೋಡಿರ್ತೀವಿ. ಆದರೆ ಸಮಗ್ರ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಕುರಿ, ಆಡು, ಹಸು ಇವೆಲ್ಲ ನಿರ್ವಹಣೆ ಮಾಡ್ಕೊಂಡು ಜೊತೆಗೆ ರೇಷ್ಮೆಯನ್ನು ಬೆಳೆಸ್ತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಏನೇನಿದಾವೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ಸರ್. ನಮ್ಮ ಹೆಸರು ಜ್ಯೋತಿಬಾ ಜ್ಞಾನೋಬಾ ಟೋನೆ ರೀ. ಊರು ಖಂಡಟ್ರಿ ಸರ, ಗೋಕಾಕ್ ತಾಲೂಕು ರೀ, ಬೆಳಗಾವಿ ಜಿಲ್ಲಾ ರೀ.
ಬೆಳಗಾಂ ಜಿಲ್ಲಾ.
ಹಾಂ ರೀ.
ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ನಾಲ್ಕು ಎಕರೆ ಸರ್ ಹೊಲ ರೀ.
ನಾಲ್ಕು ಎಕರೆ ಹೊಲ.
ಹಾಂ ರೀ. ದೇಡ್ ಎಕರೆ
ನಾಲ್ಕು ಎಕರೆದಾಗ ಏನೇನು ಬೆಳೆಗಳು ಬೆಳಿತೀರಿ ಸರ್?
ದೇಡ್ ಎಕರೆ ಹಿಪ್ಪು ನೇರಳೆ ಐತ್ರಿ ಸರ.
ಹಾಂ ರೀ.
ಒಂದು ಎರಡು ಎಕರೆ ಕಬ್ಬು ಐತ್ರಿ.
ಹಾಂ,
ಒಂದು ಅರ್ಧ ಎಕರೆ ಆಗೋಟ ಇದನ್ನ ಐತ್ರಿ ಕಬ್ಬು, ಇದನ್ನ ಗೊಂಜಾಳ ಐತ್ರಿ ಸರ್.
ಗೊಂಜಾಳ.
ಹಾಂ ರೀ ಸರ್.
ಹಾಂ, ದನಗಳಿಗೆ ಮೇವು ಪಾವು ಎಲ್ಲ ಹಾಕ್ಕೊಂಡ್ರಿ.
ಹಾಂ, ಮೇವಪ್ಪ ಅದ್ರಾಗ ಮಾಡ್ತಾರೆ ಸರ್ ಎಲ್ಲ ರೀ. ಚಜ್ಜಿ ಮೇವು ಹಚ್ಕೊಂಡ್ರಟ ಗೊಂಜಾಳ ಅದು ತೊಗೋತಾರೆ ಸರ್.
ಹಾಂ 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 ರೀ.
ಇಲ್ಲಿ ಕೊಂದು ತೊಗೋತಾರೆ.
ಹೊಲ್ದಾಗೆ ಮನೆ ಮಾಡ್ಕೊಂಡ್ರಿ.
ಹಾಂ, ಹೊಲ್ದಾಗ ಮನೆ ಮಾಡ್ಕೊಂಡ್ರೆ ಸರ್.
ಹ್ಞೂ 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 ಹೆಂಗೆ ಅನಿಸ್ತದ್ರಿ ಈಗ ಊರಾಗಿರ್ಲಕ್ಕ ಹೊಲ್ದಾಗ ಇರ್ಲಕ್ಕ?
ಈ ಹೊಲ್ದಾಗ ಏನು ಚಲೋ ಐತ್ರಿ ಸರ್. ಅಲ್ಲಿ ಈಗ ಊರಾಗಿದ್ರೆ ಸರ್, ಊರಾಗಿದ್ರೆ ಬಂದ ಹೊಲಕ್ಕೆ ಮಾಡಕ್ಕೆ ಆಗೋಲ್ಲ ಸರ್. ಈಗ ವೇಟ್ ಆಕೈತೆ ಸರ್ ನಮ್ಗೆ. ಅಲ್ಲಿಂದ ಬಂದ ಇಲ್ಲಿ ಮಾಡ್ಬೇಕಾರೆ ಇದನ್ನ ಆಕೈತ್ರಿ ಸರ್. ಇಲ್ಲೇ ಇದ್ಕೊಂಡು ಇಲ್ಲೇ ನಾವು ಹೊಲದ ಮನೆ ಹೊಲ ಡೈರೆಕ್ಟ್ ಹೊಲಕ್ಕೆ ಮಾಡ್ಕೊ ಹೊಲ್ದಾಗ ಹೋಗ್ಬೋದ್ರ, ಹೊಲ್ದಂದ್ರೆ ಮತ್ತೆ ಡೈರೆಕ್ಟ್ ನಾವು ಮನೆಗೆ ಇಲ್ಲೇ ಬಂದ್ಸಿಂದ ಇಲ್ಲಿದ್ದು ಇಲ್ಲೇ ನಾವು ಕೆಲಸ ಮಾಡ್ಕೋಬೋದು ಸರ್.
ಹ್ಞೂ ಟೈಮ್ ಉಳಿಸ್ಬೋದು.
ಹಾಂ, ಟೈಮ್ ಉಳ್ಸ್ಬೋದು ಸರ್.
ಹ್ಞೂ ಹ್ಞೂ
ಈಗ ನಾವು ಅಲ್ಲಿಂದ ಬಂದ ಇಲ್ಲಿ ಹೊಲಕ್ಕೆ ಬಂದ ಟೈಮ್ ಇದನ್ನು ಮಾಡ್ಬೇಕಾದ್ರೆ ಟೈಮ್ ವೇಸ್ಟ್ ಆಗತ್ತೆ ಸರ್ ಅದು.
ಅದ್ರ ಜೊತೆಗೆ ರೀ ಊರಾಗಿದ್ರೆ ಕಾರಣ ಕರ್ತ ಒಂದಲ್ಲ ಒಂದು ಬರ್ತಿರ್ತಾವ್ರಿ.
ಹಾಂ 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 ಒಂದು ಒಂದಕ್ಕೆ ಒಂದು ಇದನ್ನ ಆಗತ್ತೆ ಸರ್. ಅಲ್ಲಿ ಅಡ್ಜಸ್ಟ್ ಆಗೋಲ್ಲ ಸರ್.
ಹ್ಞೂ ಹಂಗಾಗಿ ಹೊಲ್ದಾಗೆ ಮಾಡಿರಿ.
ಹಾಂ ಸರ್.
ಸರ್, ನೀವು ರೇಷ್ಮೆ ಕೃಷಿ ಜೊತೆಗೆ ಏನೇನು ಉಪಕಸಬುಗಳು ಮಾಡ್ತಿದ್ರಿ? ಆಡು ಎಷ್ಟಾವ, ದನ ಎಷ್ಟಾವ, ಒಂದೊಂದಾಗೆ ತೋರಿಸ್ತಾವೆ ಸರ್.
ಹಾಂ ಸರ್. ಎರಡು ಆಡು ಅದಾರ ಸರ, ಒಂದು ಎರಡು ಕುರಿ ಅದಾವ್ರಿ, ಒಂದು ಎರಡು ಹೂ ಅಂತ ಅದಾರ ಸರ, ಅದಾರ ಸರ್ ಎಲ್ಲಾರು.
ಹಾಂ ರೀ. ಹಾಂ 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 ರೀ.
ಹಟ್ಟಿ ಭಾಳ ಚಂದ ಮಾಡೀರಿ, ಕಡಿಮೆ ಖರ್ಚಿನಾಗೆ.
ಹಾಂ ಸರ್. ಹಾಂ ಸರ್, ಇದ್ದಟ್ಟು ಮಾಡ್ಕೊಂಡ್ರೆ ಸರ್ ಎಲ್ಲಾರು ಅನುಕೂಲ ಐತ್ರಿ ಸರ್ ಎಲ್ಲಾರು.
ಹ್ಞೂ
ಅದರಿಂದ ಮತ್ತೆ ದನ ಮಾಡ್ಕೊಂಡ್ರೆ ಸರ್.
ಹಾಂ, ಎಷ್ಟಾವ್ರಿ ದನ?
ದನ ಒಂದು ಎರಡು ಎಮ್ಮೆ ಇದಾರೆ, ಒಂದು ಜವಾರಿ ಆಕಳ ಐತ್ರಿ ಸರ್.
ಹ್ಞೂ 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 ಹಾಲು ಎಲ್ಲ ಮಾರಾಟ ಮಾಡ್ತೀರಿ, ಮನೆಗೆ ಬಳಸ್ತೀರಿ?
ಹಾಂ, ಮಾಡೋದು ಮಾಡ್ತಾರೆ ಸರ್. ಕೆ ಎಮ್ ಡೈರಿ ಐತ್ರಿ ಸರ್ ಇಲ್ಲೇ ರೀ.
ಹ್ಞೂ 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 ಡೈರಿಗೆ ಹೋಗ್ತಾವೆ ರೀ.
ಕೆ ಎಮ್ ಡೈರಿಗೆ ಹೋದ್ ಹಾಕ್ರಿ ಸರ್ ಹಾಲು ರೀ. ಹಾಂ ಸರ್.
ಎಷ್ಟು ಲೀಟ್ರ್ ಉತ್ಪಾದನೆ ಆಗ್ತದೆ ಸರ್ ಡೈಲಿ?
ಆಗ ಸರ್ ಹರ್ಯಾಗ ಹರ್ಯಾಗ ಇದೊಂದು ನಾಲ್ಕು ಲೀಟ್ರ್ ಹಿಂಡತ್ರಿ, ಇದೊಂದು ಎರಡು ಲೀಟ್ರ್ ಹಿಂಡತ್ರಿ ಸರ್.
ಹ್ಞೂ ಹ್ಞೂ
ಈಗ ಇಳ್ದಾರ ಸರ್, ಎಂಟು ದಿವಸ ಇಳಿದ್ರಿ ಸರ್.
ಹ್ಞೂ ಹ್ಞೂ
ಇಲ್ಲಿ ಕೆ ಎಮ್ ಡೈರಿಗೆ ಹೋದ್ ಹಾಕೋರಿ ಸರ್.
ಹ್ಞೂ ಹ್ಞೂ ಇದಕ್ಕೆಲ್ಲ ಮೇವಿನ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡ್ರಿ ಸರ್?
ಮೇವು ಸರ್ ಹೊಲ್ದಾಗ ಮಾಡ್ಕೊಂಡ್ರ ಸರ್ ಇಲ್ಲೇ ರೀ.
ಹ್ಞೂ
ಹೊಲ್ದಾಗ ಚಜ್ಜಿ ಮೋದು ಮಾಡ್ಕೊಂಡ್ರ ಸರ್. ಕಣಿಕೆ ಅದು ತೊಗೊಂತಾರ ಸರ್, ಕ್ವಾಂಟ್ರ್ ತೊಗೋತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಶೈಲೇಜ್ ಅದು ಮಾಡ್ಕೊಂಡ್ರ ಸರ್. ಎಲ್ಲ ಹಾಕೋರಿ ಸರ್. ಮಿಷನ್ ಐತ್ರಿ ಸರ್, ಮಿಷನ್ಲಿ ಕೊರ್ದ ಮೇವು ಹಾಕೋರಿ ಸರ್.
ಓಹೋ, ಚಾಪ್ ಕಟ್ರ್ ಮಾಡ್ಕೊಂಡ್ರಿ.
ಹಾಂ ಹಾಂ ಸರ್, ಮೇವು ಕೊರ್ದು ಹಾಕೋರಿ ಸರ್.
ಹ್ಞೂ ಹ್ಞೂ ಹ್ಞೂ
ಹರ್ಯಾಗ ಈಗ ವಾಡಿ ಕೊರ್ದ್ರ ಸರ್ ಈಗ ಎಲ್ಲ ಐತ್ರಿ ಸರ್.
ಹ್ಞೂ ಹ್ಞೂ
ಅದು ಶೈಲೇಜ್ ಮಾಡ್ಕೊಂಡ್ರ ಸರ್ ಅವಕ್ಕೆ.
ಸೈಲೇಜ್ ನೀವೇ ಮಾಡ್ಕೊಂತೀರಿ?
ಹಾಂ, ಸ್ವಂತ ನಾವು ಮಾಡ್ಕೊಂಡ್ರ ಸರ್.
ಓಹೋ ಹೋ ಹೋ ಯಾವ ಥರ ಮಾಡ್ತೀರಿ ಸ್ವಲ್ಪ ಹೇಳ್ತೀರೇನ್ರಿ ಇದ್ರ ಬಗ್ಗೆ?
ಹಾಂ ಸರ್. ನಾವು ಸರ್ ರೇಷ್ಮೆ ಐತ್ರಿ ಸರ್, ನಾಲ್ಕು ನಾಲ್ಕು ರೀ ಸರ್. ಅದ್ರಾಗ ಒಂದು ಸಲ ಕಿತ್ತರು ಸರ್, ಎರಡು ಸಲ ಎರಡು ಸಲ ಬಿಟ್ಟಿದ್ರೆ ಒಂದು ಸಲ ಕಿತ್ತರು ರೀ. ಅದ್ರಾಗ ಗೊಂಜ ಹಾಕಿಸಿಂದ ಶೈಲೇಜ್ ಮಾಡ್ಕೊಂಡ್ರು ಸರ್ ನಾವು ರೀ.
ಹ್ಞೂ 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 ಹ್ಞೂ
ಈಗ ದನಗಳು ಯಾವ್ದಾರು ಶೈಲೇಜ್ ಹಾಕತ್ರಿ ಸರ್. ಯಾವಾಗ ಬೇಕಾದ್ರೆ ನಾವು ಮೇವು ಕೊಳಿ ಬಂದ್ರೆ ಸರ್ ಶೈಲೇಜ್ ಹಾಕ್ಬೋದು ಸರ್ ದನಗಳಿಗೆ ರೀ.
ಸೈಲೇಜ್ ಯಾವ ಥರ ಮಾಡ್ತೀರಿ ಸರ?
ಸರ್ ಶೈಲೇಜ್ ಅಂದ್ರೆ ಈಗ ಎರಡು ಕಿಲೋ ಬೆಲ್ಲ ರೀ ಸರ, ಎರಡು ಕಿಲೋ ಉಪ್ಪು ರೀ.
ಹ್ಞೂ ಹ್ಞೂ ಹ್ಞೂ
ಆ ಶೈಲೇಜ್ ಪುಡಿ ಸಿಗತ್ತೆ ಸರ್. ಶೈಲೇಜ್ ಪುಡಿ ತಂದು ಅದು ಹತ್ತು ಲೀಟ್ರ್ ನೀರಾಗ ಮಿಕ್ಸ್ ಮಾಡಿ ಸರ.
ಹ್ಞೂ
ಈಗ ಒಂದು ಏಳು ಎಂಟು ಬುಟ್ಟಿ ಸರ ಅದನ್ನ ಮೇವು ಹೋಗಿದ್ರಿ ಸರ. ಮತ್ತು ಒಂಥರ ಒಂದು ಅರ್ಧ ಲೀಟ್ರ್ ಆಗೋಟ್ಟು ನೀರು ಸಿಂಪಡಿಸೋದು ಸರ.
ಹ್ಞೂ
ಮತ್ತು ಒಂದು ಏಳು ಎಂಟು ಬುಟ್ಟಿ ಸುರುವುದು, ಮತ್ತು ಒಂದು ಮತ್ತೆ ಅರ್ಧ ಲೀಟ್ರ್ ಮತ್ತೆ ನೀರು ಸಿಂಪ್ಸೋದು ಇದು ಮಾಡ್ತಾರೆ ಸರ್. ಸೈಲೇಜ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಎರಡು ಮೂರು ಬ್ಯಾಗ್ ಮಾಡಿದ್ರು ಸರ್. ಒಳಗೆ ಒಂದು ಎರಡು ಬ್ಯಾಗ್ ಅದಾರ ಸರ್ ಅಲ್ಲಿ ರೀ.
ಹ್ಞೂ ಹ್ಞೂ ಏ ಫುಲ್ ಪ್ಯಾಕ್ ಮಾಡಿಡ್ತೀರೇನು ಸರ್?
ಹಾಂ, ಪ್ಯಾಕ್ ಮಾಡಿದ್ರು ಸರ್. ಪೂರಾ ಪ್ಯಾಕ್ ಮಾಡ್ಬೇಕು ಸರ್, ಗಾಳಿ ಆಡ್ಬಾರ್ದು ಹಾಕಿರಿ ಒಟ್ಟಾರೆ.
ಹ್ಞೂ ಎಷ್ಟು ದಿನ ಆದ್ಮೇಲೆ ತೆಗಿಬೇಕು ಸರ್ ಅದನ್ನು?
ಇನ್ನು ನಲ್ವತ್ತೈದು ದಿವಸ ಆದ್ಬೇಕು ತೆಗಿಬೇಕು ಸರ್ ಅದ್ರ.
ಅರವತ್ತು ದಿವಸ ಆದ್ಮೇಲೆ ಒಂದು ಸತಿ ತೆಗೆದ್ಮೇಲೆ ಬಳಸ್ಬಿಡ್ಬೇಕು.
ಹಾಂ ಹಾಂ ಸರ್, ಅದು ತಗೋತ ಹೋಗ್ಬೇಕು ಸರ್.
ಹ್ಞೂ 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 ಇಲ್ಲೇನೋ ಇದು ಡಬ್ಬಿ ಅದಲ್ರಿ, ಹಾಂ, ಇದಕ್ಕೆ ಏನಂತಾರೆ ರೀ?
ಇದು ಗೊಂಜಾಳ ಸರ್, ಇದು ಗೊಂಜಾಳ ರೀ ಸರ್. ಇದು ಗೊಂಜಾಳ ಕಾಳದ ಸರ್. ಡೆಬ್ಬಿ ಗೊಂಜಾಳ ಹಾಕೊಂಡ್ರ ಸರ್ ಇದ್ರಾಗ ರೀ. ಈ ನುಸಿ ಪುಡಿ ಹತ್ತ ಬರ್ತವ್ರಿ, ಗೊಂಜಾಳ ಇದು ಮಾಡ್ಕೊಂಡ್ರ ಸರ್.
ಹಾಂ ಹಾಂ ಓಹೋ ಹೋ ಹೋ ಸೂಪರ್.
ಹಾಂ, ಗೊಂಜಾಳ ಐತೆ ಸರ್ ಇದ್ರಾಗ.
ಈ ಥರ ಹಾಕಿಡೋದ್ರಿಂದ ಏನು?
ಆದ್ರೆ ಇದು ಇಲಿ ಪಲ್ಲಿ ಹತ್ತಲ್ಲ ಸರ್, ಅದಕ್ಕಾಗಿ ಇಲಿ ಪಲ್ಲಿ ಏನು ಕಡಿಲ್ಲ ಸರ್.
ಹಾಂ ಹಾಂ ಹಾಂ
ಸ್ವಂತ ಇದನ್ನ ಈಗ ಹತ್ತಿ ಜಾಗದಾಗ ಸರ್ ಇದೆಲ್ಲ ಹಾಕೊಂಡ್ರ ಸರ್ ಈಗ.
ಹಾಂ ಹ್ಞೂ ಹ್ಞೂ ಬೇಕಂದಾಗ ಇಲ್ಲಿ ಕೆಳಗಿನ ತೆಗಿತಾರೆ ಸರ್?
ಹಾಂ, ಇಲ್ಲಿ ತಗ ಇಲ್ಲಿ ತಗೋಬೋದು ಸರ್. ಇಲ್ಲಿ ರೀ, ಇಲ್ಲಿ ಬೀಜ ತಗೋಬೋದು ಸರ್ ಇದನ್ನ.
ಹಾಂ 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 ಎಲ್ಲಿಟ್ರು ನಡೀತದ್ರಿ ಬಿಸಿಲಾಗ ಮಳೆಗೆ?
ಹಾಂ, ಈ ಏನು ಹಾಂ ಹೊರ ಹೊರಗೆ ಇಟ್ಟರೆ ನಡೀತದೆ ಸರ್. ಅದ್ರ ತೊಯ್ಯಲ್ರಿ ಸರ್ ಇದ್ರ.
ಹ್ಞೂ
ಅಲ್ಲ, ನಾವು ಇಲ್ಲಿ ಒಳಗೆ ಇಟ್ಕೊಂಡ್ರಿ ಸರ್ ಈಗ ಅದಕ್ಕೆ ರೀ.
ಓ ಹ್ಞೂ ಹ್ಞೂ ಸರ್, ಇಲ್ಲಿ ರೇಷ್ಮೆ ತೋಟದಾಗ ಕೋಳಿಗಳು ಕಾಣ್ತಾವಲ್ರಿ?
ಹಾಂ ರೀ ಸರ್. ಸರ್ ಹಾಂ, ಇಲ್ಲಿ ಕೋಳಿನೂ ಮಾಡಿದ್ರು ಸರ್ ಎಲ್ಲಾರು.
ಹಾಂ ಹಾಂ
ಈಗ ಈಗ ಕೋಳಿ ಗೊಬ್ಬರ ಸರ್ ಇದು ತಪ್ಲಕ್ಕೆ ಹಾಕಿದ್ರಿ ಸರ್. ಇದು ಗಿಡಕ್ಕೆ ಹಾಕಿದ್ರಿ ಸರ್.
ಯಾವ ಥರ ಮಾಡಿರಿ ಸರ್ ಇದು?
ಇದೆಲ್ಲ ಜಾಗಿ ಹಾಕಿದ್ರು ಸರ್ ಸುತ್ತ ಕಡೆ ಎಲ್ಲ ರೀ.
ಎಷ್ಟು ಜಾಗಕ್ಕೆ ರೀ?
ಒಂದು ಎಂಟು ಒಂಬತ್ತು ಗುಂಟೆ ಹಾಕಿದ್ರಿ ಸರ್ ಎಲ್ಲಾರು. ಇದು ಎಂಟು ಒಂಬತ್ತು ಗುಂಟೆ ಹಾಕಿದ್ರಿ ಸರ್.
ಹಾಂ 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 ಹಾಂ
ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಬಂತು ಸರ್ ಇದಕ್ಕೆಲ್ಲ ರೀ. ಕಂಬ ಈ ಜಾಗಿ ಹಾಕ್ಬೇಕ್ರಿ ಸರ್.
ಹಾಂ ಹಾಂ
ಇದು ಮಾಡ್ಕೊಂಡು ಸರ್ ನಾವು ಕುಲ್ಲ ಕೆಡೋದ್ರ ಅಂದ್ರೆ ಇದ್ರಾಗ ರೇಷ್ಮೆ ಗಿಡ ಮಾಡ್ಕೊಂಡ್ರು ಸರ್. ಈಗ ರೇಷ್ಮೆ ಗಿಡ ಮಾಡ್ಕೊಂಡು ಸರ್.
ಹಾಂ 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 ಹಾಂ
ಇದನ್ನ ಗೋಳಿ ಗೊಬ್ಬರ ಏನು ಮಾಡ್ತಾರೆ, ಹುಳ ಹುಪ್ಪಡಿ ಎಲ್ಲ ತಿಂತಾರೆ ಸರ್. ಇಲ್ಲಿ ಹುಳ ಹುಪ್ಪಡಿ ಕೆಬ್ರಿ ತಿಂತಾವ್ರಿ.
ಓ ಹೋ ಹೋ ಹೋ
ನಾವು ಒಟ್ಟು ಕಾಳು ಹೋಗಿದ್ರು ಸರ್ ಅವಕ್ಕೆ.
ಹ್ಞೂ
ಮತ್ತು ಈಗ ಏನಾಗೈತಿ, ಕಸಾನ ಹೇಳಲ್ಲ ಸರ್ ಇದ್ರಾಗ ರೀ.
ಕಸನ ಹೇಳಲ್ಲ, ಕಸ ಹೇಳ್ಕೊಡಲ್ರಿ, ಚೂಟ್ ಬಿಡ್ತಾವ.
ಕಸಾನ ಹೇಳ ಕಸಾನೇ ಹೇಳಲ್ಲ ಸರ್, ಎಲ್ಲ ಕುಗ್ತಿದ್ದಾರೆ ಸರ್. ಈ ಅದರಿಂದ ಈಗ ಕೋಳಿ ಗೊಬ್ಬರ ಅದಕ್ಕೂ ರೇಷ್ಮೆ ಗಿಡಕ್ಕೂ ಸರ್ ಗೊಬ್ಬರ ಹಾಕಿದ್ರೆ ನಮ್ಗೆ ಮತ್ತೆ ತಪ್ಪಲ ಬರತ್ರಿ ಸರ್.
ಹ್ಞೂ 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 ಹ್ಞೂ
ಅದ ರೇಷ್ಮೆ ಮೆಸಾಕ್ರಿ ಸೊಪ್ಪು ಬರತ್ರಿ.
ಹ್ಞೂ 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 ಎಷ್ಟಾವ ಸರ್ ಕೋಳಿ?
ಸೊ ಅದರ ಒಂದು ಅರವತ್ತು ಎಪ್ಪತ್ತಾರು ಸರ್ ಎಲ್ಲಾರು ಕೋಳಿ.
ಓಹೋ ಹೋ ಹೋ ಯಾವ ತಳಿ ಅವ್ರಿ ಇವು? ಜ ಜವಾರಿನೇ?
ಇವು ನಾಟಿ ಸರ. ಹಾಂ, ಜವಾರಿ ಅದಾರ ಸರ, ಒಂದು ತೊಡೆ ಡಿ ಪಿ ಕ್ರಾಸು ಅದಾರ sir.
D P cross mix ಅವ್ರಿ.
ಹಾಂ ಹಾಂ ಸರ್.
ಹ್ಞೂ ಹ್ಞೂ ಇದನ್ನ ಮರಿ ಎಲ್ಲ ಹೆಂಗೆ ಕೋಳಿ ಗಿಟ್ಟೆ ತೆಗಿಸ್ತೀರಿ?
ಈ ಜವಾರಿ ಸರ ಏನು ನಾವು ಏಟ ತೆಗೆದ್ರು ಸರ್, ಕಾವಿ ಗಿಟ್ರ ಸರ್ ತೆಗೆದ್ರು ಸರ್, ಇವ್ ಸಣ್ಣ ಮರಿ ಸರ.
ಹ್ಞೂ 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 ಇಲ್ಲೇ ಶೆಡ್ ಮಾಡ್ರಿ ಅದಕ್ಕೆ?
ಹಾಂ, ಇದ್ರಾಗ ಮುಸ್ತಾರ ಸರ್, ರಾತ್ರಿ ಇಲ್ಲೇ ಮುಸ್ತಾರ ಒಳಗ್ರಿ.
ಹಾಂ
ಮತ್ತು ಬೆಳಗ್ಗೆ ಆರು ಗಂಟೆಗೆ ಬಿಡ್ತಾರೆ ಸರ್ ಹೊರಗೆ ರೀ.
ಹ್ಞೂ ಹ್ಞೂ ಎಲ್ಲ ತಿರ್ಗಾಡಿ ಮೇಯ್ತಾವ್ರಿ.
ಹಾಂ, ಅಡ್ಯಾಡಿ ಎಲ್ಲ ಮೇಯ್ತಾರೆ ಸರ್ ಒಳಗೆ ಎಲ್ಲ ಸುತ್ತಗಡೆರಲ್ಲಿ.
ಹ್ಞೂ ಹ್ಞೂ ಸುತ್ತ ಬಂದೋಬಸ್ತ್ ಬೇಲಿ ಮಾಡಿಬಿಟ್ರಿ.
ಹಾಂ, ಸುತ್ತಗಡೆ ಇಲ್ಲಿ ಮುಗುಲಿ ನರಿ ಪರಿ ಬರಲ್ಲ ಸರ್, ಎಲ್ಲ ಬೇಲಿ ಹಾಕಿ ಬಿಟ್ಟಿರ್ತಾರೆ ಸರ್ ಸುತ್ತಗಡೆ ರೀ.
ಹ್ಞೂ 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 ಹ್ಞೂ
ಅದಕ್ಕೆ ಏನೂ ಬರಲ್ಲ ಸರ್ ಈಗ ಅಂತ ಕರೆ.
ಈ ಕಡೆ ಎಲ್ಲ ಯಾ ಅವ್ರಿ ಬಳ್ಳಿ ಏನ್ರಿ ಸರ್?
ಇಲ್ಲ ಅವ್ರಿಗೆ ಬಿಡಿ ಸರ್, ಎಲ್ಲ ಇಲ್ಲಿ ಮತ್ತೆ ನಮ್ಗೆ ಅವ್ರಿಗೆ ಗಿಡನೂ ಹಚ್ಚಿದ್ರು ಸರ್. ನಮಗೆ ಈಗ ಕುಲ್ಲ ಕಿಡಿದು ಅಂದಾರ ರೀ, ಇಲ್ಲಿ ಗಿಡನೂ ಹಚ್ಚಿದ್ರು ಸರ್.
ಹಾಂ ರೀ,
ಈಗ ಅವ್ರಿಗೆ ಗಿಡ ಅದ ರೀ, ಇವು ಬ ಇದನ್ನ ಹಾಕೈತ್ರಿ, ಕಾಯಿ ಹಾಕಾರ ಸರ್ ಇವ.
ಕಾಯಿನ ಆಗತ್ತಾರ ರೀ.
ಹಾಂ, ಆಗತ್ತಾರ ಸರ್ ಈಗ.
Super sir.
ಹಾಂ ಸರ್, thanks sir.
Sir, ಈ ಕೋಳಿಲಿಂದ ಯಾವ ರೀತಿ ಅನುಕೂಲ ಆಗ್ಯದ್ರಿ, ಯಾವ ರೀತಿ ಆದಾಯ ಪಡ್ತಾ ಇದ್ರಿ ನೀವು?
ಸರ್ ಈಗ ನಾವು ತತ್ತಿ ಹಾಕಿದ್ರು ನಾವು ಮನೆಗೆ ಒಂದು ತಳಿ ಯೂಸ್ ಮಾಡ್ತಾರೆ, ತೊಡೆ ನಾವು ಮಾರಾಟ ಮಾಡ್ತೇವೆ ಸರ್. ಎಂಟು ರೂಪಾಯಿಗೆ ಒಂದು ಒಂಬತ್ತು ರೂಪಾಯಿ ಒಂದು ಮಾರಾಟ ಮಾಡ್ತಾರೆ ಸರ್.
ಎಂಟು ರೂಪಾಯಿಗೆ ಒಂದು ಮಾರ್ತೀರಿ?
ಹಾಂ ಸರ್, ಗೋಕಾಕ ಇಲ್ಲಿ ಇಲ್ಲಿ ಬಂದು ಒಯ್ತಾರೆ ಸರ್, ಟಗರಿನವ್ರು ಯತ್ನಾರು ಬಂದು ಒಯ್ತಾರೆ ಸರ್.
ಹ್ಞೂ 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 ಹಾಂ ರೀ.
ಅದನ್ನು ಮಾರಾಟ ಮಾಡ್ತಾರೆ ಸರ್. ಈ ಒಂದು ಈಗ ಒಂದು ಹತ್ತು ಹನ್ನೆರಡು ಅದಾವ್ರಿ ಸರ್. ಅದೇ ಈಗ ತತ್ತಿ ಹಾಕೋರು ಸರ್. ಈಗ ಪೈಲ ಇದ್ದವ್ರು ಬಾಟಾರೆ ಅವ್ನು ಮಾರ್ಕೊಂಬಂದ್ರು ಸರ್. ಒಂದು ತೊಡೆ ಹುಂಜ ಕೋಳಿ ಮಾರ್ಕೊಂಬಂದ್ರು ಸರ್. ಈಗ
ಹೆಂಗೆ ಕೊಡ್ತೀರಿ ಸರ್ ಕೋಳಿ ಒಂದು?
ಈ ಕೋಳಿ ಐದುನೂರ ನಾಲ್ಕುನೂರ ಐದುನೂರ ಮಾರ್ತಾರೆ ಸರ್. ಹುಂಜ ಏಳ್ನೂರ ಎಂಟುನೂರು ಮಾರ್ತಾರೆ ಸರ್. ಈಗ ಅದು ಇನ್ಕಮ್ ಐತ್ರಿ ಸರ್.
ಹ್ಞೂ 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 ಒಟ್ನಾಗ ಒಳ್ಳೆ ಅನುಕೂಲ ಆಗ್ಯದ ರೀ.
ಹಾಂ, ಅನುಕೂಲ ಐತಿ ಸರ್. ಮೊನ್ನೆ ಒಂದು ಐವತ್ತು ಮರಿ ತರ್ಸೇನ್ರಿ ಸರ್, ಮಾತ್ರ ನೂರ ಹದಿನೈದು ರೂಪಾಯಿ ಒಂದು ಮರಿ ತರ್ಸೇನ್ರಿ ಸರ್. ಒಂದು ನಾಲ್ಕು ತಿಂಗಳು ಮೇಯ್ಸರ್ ಅವು ತತ್ತಿ ಹಾಕಾರ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಅವು ಹುಂಜ ಒಂದು ಇಪ್ಪತ್ತೊಂದು ರೀ, ಮೂವತ್ತು ಕೋಳಿ ತಂದ್ರು ಸರ್. ಈಗ ಅವ ಹುಂಜ ಒಂದು ನಾಲ್ಕು ತಿಂಗಳು ಮೇಯ್ಸಿಂದ ಅವು ಮತ್ತೆ ಮಾರ್ತಾರೆ ಸರ್. ಒಂದು ಆರುನೂರ ಏಳ್ನೂರು ಮಾರ್ತಾರೆ ಸರ್ ಹುಂಜ ರೀ. ಕೋಳಿ ತತ್ತಿ ಹಾಕೋ ಇಟ್ಕೋತಾರೆ ಸರ್ ಇಲ್ಲೇ ರೀ.
ಹ್ಞೂ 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 ಮತ್ತೆ ಮರಿಗಿಟ್ಟು ಮತ್ತೆ ಅಭಿವೃದ್ಧಿ ಮಾಡಿ.
ಹಾಂ ರೀ ಸರ್. ಹಾಂ, ಮತ್ತೆ ಮರಿ ತರಿಸ್ತಾರೆ ಸರ.
ಹ್ಞೂ ಹ್ಞೂ
ಹಾಂ ರೀ, ಹಿಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ತಾರೆ ಸರ್.
ಓಕೆ ಸರ್, ರೇ ಹಿಪ್ಪನೇರಳೆ ಯಾವ ಪದ್ಧತಿಯಲ್ಲಿ ಬೆಳಿತೀರಿ, ಏನು ಸಾಲ ಅಂತರ ಅದ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಸರ್ ಈಗ ಪೈಲ ನಾಲ್ಕು ನಾಲ್ಕು ಐತ್ರಿ ಸರ.
ಹ್ಞೂ
ಅದು ಏನಾಗೈತ್ರಿ ಸರ, ಈಗ ತಪ್ಲ ಹನಿ ಹಾಕೈತ್ರಿ ಸರ. ಹನ್ಯಾನ ಏನು ಮಾಡಿದ್ರು ಸರ, ಈಗ ಎರಡು ಸಲ ಬಿಟ್ಟೋರಿ, ಒಂದು ಸಲ ಕಿತ್ತಿದ್ರು ಸರ. ಅಂದ್ರೆ ನಾಲ್ಕು ನಾಲ್ಕು ಎಂಟು ಬಡ್ದ್ರು ಸರ್ ಪ್ಲಾಟ್ ರೀ.
ಹ್ಞೂ ಹ್ಞೂ
ಈಗ ಇದರಿಂದ ಸರ ತಪ್ಲ ಹನಿದು ಕಡಿಮೆ ಆಗೈತ್ರಿ ಸರ್ ಈಗ.
ಹಾಂ ರೀ.
ಮತ್ತು ತಪ್ಲ ಕ್ವಾಲಿಟಿನೂ ಬರೈತೆ ಸರ. ಹಿಪ್ಪು ಇದನ್ನ ಹುಳನೂ ದೊಡ್ಡ ಪುಟ್ಟ ಬರ್ತಾರೆ ಸರ್ ಈಗ. ಅದರಿಂದ ಒಳ್ಳೆ ರೇಟು ಸಿಗೈತೆ ಸರ, ತೂಕನೂ ಹೆಚ್ಚು ಬರೈತ್ರಿ ಸರ್ ಈಗ.
ಹ್ಞೂ ಹ್ಞೂ ಅಂದರೆ ಈ ಅಂತರ ಏನು ಇಟ್ಕೊಂಡ್ರಿ ಈಗ?
ಈಗ ರೇಷ್ಮೆ ಗಿಡದ ಗಿಡ ಸರ ನಾಲ್ಕು ಐತ್ರಿ ಸರ.
ಹ್ಞೂ
ಅಂತರನು ಪ್ಲಾಟ್ ಸರ ಎಂಟು ಫುಟಿಂದ ಐತ್ರಿ ಸರ್ ಇದು.
ಎಂಟು ಫೂಟು.
ಹಾಂ ಸರ್.
ಮೊದಲು ನಾಲ್ಕು ಬೈ ನಾಲ್ಕು ಮಾಡಿದ್ರೇನು?
ಹಾಂ, ನಾಲ್ಕು ಬೈ ನಾಲ್ಕು ಐತ್ರಿ ಸರ್ ಅದು. ನಾಲ್ಕು ಒಂದು ಸಲ ತೆಗೆದು ಬಿಟ್ರು ಸರ್ ಏಕರ್ ಇದನ್ನ ಕಡ್ದ ಬಡ್ಗಿಚ್ಚೆ ಎಲ್ಲ ಕಡ್ದು ತೆಗೆದು ಸರ್.
ಹ್ಞೂ ಈಗ ಒಂದು ನಡುವಿಂದ ಒಂದು ಸಾಲು ತಕ್ಕೊಂಡ್ರಿ. ಹ್ಞೂ ಹ್ಞೂ
ಅದನ್ನ ಈಗ ಅದರಿಂದ ರೀ ತಪ್ಪಲು ಚಲೋ ಒಳ್ಳೇದು ಬರೈತೆ ಸರ್ ಈಗ.
ಹ್ಞೂ ಹ್ಞೂ ಯಾವ ತಳಿ ಆದ್ರಿ ಇದು?
ಇದು ಹಿವಿ ಅನ್ರಿ ಸರ್.
ವಿ ಒನ್ ತಳಿ ಆದ್ರಿ.
ಹಾಂ ಸರ್.
ಹ್ಞೂ ಹ್ಞೂ ಇದಕ್ಕೆ ಸಾಮಾನ್ಯವಾಗಿ ಹಿಪ್ಪನೇರಳಲ್ಲಿ ಏನೇನು ಸಮಸ್ಯೆಗಳು ಬರ್ತಾವ, ಅದಕ್ಕೆ ಯಾವ ಥರ ಪರಿಹಾರ ಕಂಡ್ಕೊಂಡ್ರಿ ಸರ್?
ಈಗ ನುಸಿ ರೋಗ ಬಂದಾಗ ಸರ್ ಸಲ್ಫರ್ ಅದು ಹೊಡಿತಾರೆ ಸರ್.
ಹ್ಞೂ
ಮತ್ತು ಅದರಿಂದ ಗೌರ್ಮೆಂಟ್ದವ್ರು ಟಾನಿಕ್ ಕೊಟ್ಟಿರ್ತಾರೆ, ಟಾನಿಕ್ ಬಿಡ್ತಾರೆ ಸರ್ ಅದಕ್ಕೆ.
ಹ್ಞೂ ಹ್ಞೂ
ಅದ್ರಿಂದ ನಾವು ಸಗಣಿ ಗೊಬ್ಬರ ಹಾಕೋ ಸಂಬಂಧ ಸರ್ ಈ ಒಳ್ಳೆ ಇದನ್ನ ತಪ್ಪಲು ಕ್ವಾಲಿಟಿ ಬರುತ್ತೆ, ರೋಗ ಯಾವ ಹೆಚ್ಚು ಬರೋದಿಲ್ಲ ಸರ್ ಅದರಿಂದ ರೀ.
ಹ್ಞೂ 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 ಹ್ಞೂ
ಅದರಿಂದ ಎಲ್ಲ ತಪ್ಪಲು ಚಲೋ ಐತ್ರಿ ಸರ್, ಕ್ವಾಲಿಟಿ ಐತ್ರಿ ಸರ್. ಈಗ
ಹ್ಞೂ ಹ್ಞೂ ಸರ್, ಈಗ ಎಷ್ಟು ವರ್ಷದ ಪ್ಲಾಟ್ ಆದ್ರಿ ಇದು?
ಸರ್ ಇದು ಹನ್ನೊಂದು ವರ್ಷದ ಪ್ಲಾಟ್ ಐತ್ರಿ ಸರ್ ಇದು.
ಹನ್ನೊಂದು ವರ್ಷದ ರೀ?
ಹಾಂ ಸರ್.
ಹ್ಞೂ ಹ್ಞೂ ಈಗ ಈ ಒಂದು ಸತಿ ಕಟಾವು ಆದಮೇಲೆ ಎಷ್ಟು ದಿನಕ್ಕೆ ಮತ್ತೆ ತಪ್ಪಲ ಬರ್ತದೆ?
ಹಾಂ ಸರ್. ಸರ್ ಎರಡು ತಿಂಗಳು ತಪ್ಪಲು ಬರುತ್ತೆ ಸರ್ ಹೊಳ್ರಿ.
ಎರಡು ತಿಂಗಳಕ್ಕೆ?
ಹಾಂ ಸರ್, ಒಂದು ತಿಂಗಳು ಮೇಸ್ತಾರೆ ಸರ್, ಮೂರು ತಿಂಗಳು ಒಂದು ಬೆಳೀರಿ ಸರ್ ಇದು.
ಹ್ಞೂ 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 ಹಾಂ ರೀ.
ವರ್ಷದಾಗ ನಾಲ್ಕು ಕಟಾವು ಆಗುತ್ತೆ ಸರ್, ನಾಲ್ಕರಿಂದ ಐದು ಕಟಾವು ಆಗುತ್ತೆ ಸರ್ ಹೆಚ್ಚು ಕಮ್ಮಿ ಒಟ್ರೆ.
ಹ್ಞೂ ಹ್ಞೂ ಹ್ಞೂ
ಲಘುಟ ನಾವು ಕಟಾವು ಮಾಡಿದ್ರೆ ಲಘುಟಕ್ಕೆ ಇದನ್ನ ಆಗತ್ತೆ ಸರ್, ತಪ್ಪಲು ಬರುತ್ತೆ ರೀ.
ಹ್ಞೂ ಹ್ಞೂ
ಬ್ಯಾಸಿಗಿಂದ ಲಘು ಬರುತ್ತೆ ರೀ, ಚಳಿಗಾಲದಾಗ ಲೇಟ್ ಆಗತ್ತೆ ಸರ್.
ಹ್ಞೂ ಹ್ಞೂ ಈಗ ಎರಡು ಎಕರೆ ಅದನ್ರಿ ಇದು ಪ್ಲಾಟ್?
ಮಳೆಗಾಲ ದೇಡ್ ಎಕರೆ ಐತ್ರಿ ಸರ್ ನಮ್ಮದು ರೀ.
ದೀಡ್ ಎಕರೆ. ದೀಡ್ ಎಕರೆದಾಗ ಎಷ್ಟು ಮರಿಗೆ ಮೇಯಿಸ್ಬೋದು ಸರ್?
ಸರ್ ನಾವೊಂದು ಮುನ್ನೂರ ಮುನ್ನೂರ ಐದು ಮೊಟ್ಟೆ ಮೇಸ್ತಾರೆ ಸರ್.
ಮುನ್ನೂರೈವತ್ತು ಮೊಟ್ಟೆ.
ಹಾಂ ಸರ್.
ಹ್ಞೂ ಹ್ಞೂ
ಇದ್ರಾಗ ಒಂದು ನೂರ ಇದನ್ನ ಎರಡು ನೂರು ಮೊಟ್ಟೆ ಮೇಸ್ತಾರೆ ಸರ್.
ಹ್ಞೂ
ಆ ದೀಡ್ ಎಕರೆದಾಗ ನೂರ ಇಪ್ಪತ್ತು ನೂರ ಮೂವತ್ತು ಲೈನ್ಸ್ ಮೇಸ್ತಾರೆ ಸರ್. ಆಚೆ ಕಡೆ ಐತ್ರಿ ಸರ್.
ಹ್ಞೂ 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 ಎರಡು ಪ್ಲಾಟ್ ಅದ.
ಅಲ್ಲಿ ಅಲ್ಲೇ ಒಂದು ಪ್ಲಾಟ್ ಐತ್ರಿ ಸರ್, ಎರಡು ಪ್ಲಾಟ್ ಅದಾರ ಸರ್. ಹಾಂ ರೀ, ಹಿಂದೆ ಮುಂದೆ ಮೇಸ್ತಾರೆ ಸರ್.
ಹ್ಞೂ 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 ಒಟ್ಟು ಮುನ್ನೂರು ಮೊಟ್ಟೆ ಮೇಯಿಸ್ತೀರಿ ರೀ?
ಹಾಂ ಸರ್. ಅದರಿಂದ ಎಂಟು ಬೆಳೆ ಬರ್ತಾರೆ ಸರ್. ಹಿಂದೆ ಮುಂದೆ ಮುಂದೆ ಎರಡು ಲಾಟ್ ಮಾಡಿದ್ರು ಸರ್ ಇದ್ರಾಗ ರೀ.
ಹ್ಞೂ ಹ್ಞೂ
ಇದು ಒಂದು ನಾಲ್ಕು ಬೆಳೆ ಬರುತ್ತೆ ಸರ್, ಅದೊಂದು ನಾಲ್ಕು ಬೆಳೆ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಅದರಿಂದ ಒಂದು ಬೆಳಿಗ್ಗೆ ಸರ್ ನಮ್ಮದು ಒಂದು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ರೂಪಾಯಿ ಇನ್ಕಮ್ ಬರುತ್ತೆ ಸರ್.
ಹ್ಞೂ
ಅದಂದ್ರೆ ಹೈನುಗಾರಿಕೆ ಅದು ಐತ್ರಿ ಸರ್. ಅದರಿಂದ ಅದು ಆದಾಯ ಮನೆಗೆ ನಡೀತ್ರಿ ಸರ್. ಇದರಿಂದ ಉಳಿತಾಯ ಆಗತ್ತೆ ಸರ್. ಇದ್ರೆ ಹಾಂ ಕೋಳಿ ಸಾಕಾಣಿಕೆ ಅದು ಐತ್ರಿ ಸರ್.
ಕೋಳಿ ಸಾಕಾಣಿಕೆಯಿಂದ ಒಂದಿಷ್ಟು ಆದಾಯ ಬರುತ್ತೆ.
ಅದರಿಂದ ಇನ್ಕಮ್ ಅದು ಐತ್ರಿ ಸರ್. ಅದಟ ಮನೆ ಖರ್ಚಿಗೆ ಅದು ಆಕೈತ್ರಿ ಸರ್.
ಹ್ಞೂ ಸರ್, ಏನು ಸೈಜ್ನಾಗ ಸರ್ ನಿಮ್ಮ ರೇಷ್ಮೆ ಮನೆ?
ಸರ್ ಇದು ಅಗಲ ಇಪ್ಪತ್ತೊಂದು ಐತೆ ಸರ್, ಉದ್ದ ಐವತ್ತೊಂಬತ್ತು ಐತಿ ಸರ್. ಇದು ಇದು ಒಂದು ಎರಡು ಸಾವಿರ ರೂಪಾಯಿ ಖರ್ಚು ಬಂದಿದೆ ಸರ್ ಇದಕ್ಕೆ ರೀ.
ಹ್ಞೂ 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 ಶೇಡ್ ನೆಟ್ನಾಗ ಇದು ಮಾಡಿರಿ.
ಈ ಶೆಡ್ ನೆಟ್ಟ ಸರ, ಶೆಡ್ ನೆಟ್ಟ ನಾರ್ಮಲ್ ಇದನ್ನು ಮಾಡ್ತಾರೆ ಸರ. ಈಗ ಥಂಡಿ ಪಂಡಿ ಬಿಟ್ಟಾಗ ಸರ ತಟ್ಟ ತಗ ಬಿಟ್ಟಿರ್ತದೆ ಸರ್. ಈಗ ತಟ್ಟ ಮ್ಯಾಗೆ ಬಿಸಿದ್ರು ಸರ್, ಈಗ ಬಿಸಿಲು ಐತ್ರಿ ಸರ್ ಈಗ.
ಪ್ಲಾಸ್ಟಿಕ್ ಬಿಡ್ತೀರೇನು ರೀ? ಹ್ಞೂ ಹ್ಞೂ
ಹಾಂ ಸರ್. ಇದರಿಂದ ಈಗ ಥಂಡಿ ಪಂಡಿ ಇದ್ದಾಗ ಸರ್ ತಗ ಬಿಟ್ಟಿರ್ತದೆ ಸರ.
ಹ್ಞೂ
ಈಗ ಮ್ಯಾಗ ಬಿಸಿದ್ರು ಸರ್. ಈಗ ಈಗ ಕಾವಾಗೈತೆ ಸರ್ ರೇಷ್ಮೆ ಶೆಡ್ನಾಗ ಹೋಗ್ರಿ, ಅದಕ್ಕೆ ತಟ್ಟ ಮ್ಯಾಗ ಬಿಸಿದ್ರು
ಹ್ಞೂ ಹ್ಞೂ ಈಗೆಲ್ಲ ಬ ನಾನು ಭಾಳ ಕಡೆ ನೋಡೀನಿ, ಎಲ್ಲ ಗೋಡೆ ಕಟ್ಟಿ ಮಾಡಿರ್ತಾರಲ್ಲ ರೀ.
ಸರ್. ಆಟ ಅನುಕೂಲ ಆಗೋಲ್ರಿ ಸರ್. ಅದು ಅದರಿಂದ ಮತ್ತೆ ಏಳು ಸಾವಿರ ರೂಪಾಯಿ ಖರ್ಚು ಹಾಕಿ ಸರ್ ಅದನ್ನ ಮಾಡ್ಬೇಕಾದ್ರೆ ಸರ್ ಭಾಳ ಖರ್ಚಾಗೈತೆ ಸರ್. ಅದಕ್ಕಾಗಿ ನಾವು ನಾರ್ಮಲ್ ಸೆಟ್ ಮಾಡ್ಕೊಂಡು ಅಟ ಸಿಂಪಲ್ಲಾಗಿ ಮಾಡ್ಕೊಂಡು ಇದ್ದೇವೆ ಸರ್.
ಹ್ಞೂ
ಈಗ ಅದರಿಂದ ಬೆಳೆನೂ ಚಲೋ ಬರತ್ತೆ ಸರ್.
ಯಾವ ಥರ ಎಷ್ಟು ಕಂಬಗಳು ಹೋಗ್ಯಾವ ರೀ, ಯಾವ ಥರ ಮಾಡಿರಿ ಸ್ವಲ್ಪ ಪ್ಲಾನ್ ಹೇಳ್ರಿ ಸರ್.
ಈ ಎಲ್ಲ ತಂತಿ ಇದನ್ನು ಕರೆಂಟ್ ಕಂಬ ಹಾಕಿದ್ರು ಸರ್ ಎಲ್ಲ ಕಡೆ ರೀ ಸರ್.
ಎಷ್ಟು ಕಂಬ ಹಾಕಿರಿ?
ಹನ್ನೊ ಹದಿನಾಲ್ಕು ಕಂಬ ಅದಾರ ಸರ್ ಈಗ.
ಎಷ್ಟು ಫೂಟಿಗೊಂದು ರೀ?
ಹಾಂ, ಹತ್ತು ಹನ್ನೊಂದು ಹನ್ನೊಂದು ಕಂಬ ಒಂದು ಪುಟ್ ಪುಟಿಗೆ ಒಂದು ಅದಾರ ಸರ್.
ಹ್ಞೂ ಹ್ಞೂ ಹನ್ನೊಂದು ಫೂಟಿಗೊಂದು ರೀ.
ಹಾಂ ಹಾಂ ಸರ್.
ಹ್ಞೂ ಅದ್ರ ಮೇಲೆ ಆ್ಯಂಗ್ಲರ್ ಹಾಕಿರೇನು ಸರ್?
ಅಂಗಲ್ ಅಂಗಲ್ ಹಾಕಿದ್ರು ಸರ್, ಹೆಚ್ಚು ಅಂಗಲ್ ಹಾಕಿದ್ರು ಸರ್. ಅದ್ರ ಮ್ಯಾಗ ತಗಡು ಹಾಕಿದ್ರು ಸರ್, ಸಿಮೆಂಟ್ ತಗಡು ಅದಾರ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಮ್ಯಾಗ ಮತ್ತು ಇದನ್ನು ರೌಂದಿನ ಹಾಕಿದ್ರು ಸರ್. ಅದ್ರ ಮ್ಯಾಗ ಕಾವು ಹೋಗೋ ಸಂಬಂಧ ರೀ, ಕಾವು ಅನ್ನಾರ ರೀ.
ಹ್ಞೂ ರೌದಿ ಹಾಕಿರಿ ತಂಪಿರ್ಲಂತ.
ಹಾಂ, ರೌಂದಿ ಹಾಕಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಚಳಿಗಾಲದಾಗ ಮೇಲೆ ಬ್ಯಾಸಿಗೆ ಸರ್ ಕಾವು ಹಾಕತ್ತಾರೆ ಸರ್. ಅದರಿಂದ ರೌಂದಿನ ಹಾಕಿದ್ರು. ಅದ್ರ ಮ್ಯಾಗ ನೀರು ಬಡಿದಿರ್ತಾರೆ ಸರ್, ಬ್ಯಾಸಿಗೆ ರೀ ತಂಪು ಮಾಡಿದ್ರು ಸರ್.
ಹ್ಞೂ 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 ಅಂದರೆ ವರ್ಷ ಪೂರ್ತಿ ಮಾ ರೇಷ್ಮೆ ಬ ಮಾಡ್ತೀರೇನು ಸರ್ ನೀವು?
ಈಗ ಹಾಂ, ವರ್ಷ ಪೂರ್ತಿ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಬ್ಯಾಸ್ಗೆಗೇನು ಸ್ಟಾಪ್ ಮಾಡಲ್ಲ ರೀ?
ಇಲ್ಲ ಸರ್, ಎಲ್ಲ ಕಂಟಿನ್ಯೂ ಮೇಸ್ತಾರೆ ಸರ್. ಚಳಿಗಾಲ ಮಳೆಗಾಲ ಬೇಸಿಗೆ ಎಲ್ಲ ಥರ ಮೇಸ್ತಾರೆ ಸರ್. ಸರ್ ಒಂದ ಒಂದ ಒಂದು ಒಮ್ಮೆ ಕೀಳೋದು ಒಮ್ಮೆ ಮಾಡೋದು ಮಾಡಿ ಸರ್ ಆಗೋಲ್ಲ ಸರ್ ರೇಷ್ಮೆ ಹತ್ರ ಅಂದ್ರೆ ಸರ್.
ಹ್ಞೂ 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 ಅಂದರೆ ಈಗ ಈ ವರ್ಷದಾಗ ಎಷ್ಟು ಬೆಳೆ ತೆಗಿತೀರಿ ಸರ್?
ಸರ್ ಎಂಟರಿಂದ ಒಂಬತ್ತು ಬೆಳೆ ತೆಗಿತಾರೆ ಸರ್.
ಎಂಟರಿಂದ ಒಂಬತ್ತು ಬೆಳೆ.
ಹಾಂ ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ರೇಷ್ ಬರ್ರಿ ಸರ್, ಒಳಗೆ ಬರ್ರಿ ಸರ್.
ಮನೆ ತೋರಿಸ್ರಿ ಸರ್ ಯಾವ ಥರ ಐತಿ.
ಅದ ಸರ್ ಹುಳ ಅದಾವ್ರಿ ಸರ್.
ಹಾಂ ಓಹೋ, ಸೂಪರ್ ಸರ್. ಸುತ್ತಲೂ ಶೇಡ್ ನೆಟ್ ಹಾಕೊಂಡು ಮತ್ತೆ ಹೊರಗಡೆ ಬ ತಾಡ್ಪಾಲ್ ಬಿಟ್ಕೊಂತೀರಿ?
ಹಾಂ, ಹೊರಗಡೆ ತಾಡ್ಪತ್ರಿ ಸರ್, ಒಳಗೆ ಶೆಡ್ ಐತೆ ಸುತ್ತ ಕಡೆ. ಅದ್ರ ಒಳಗೆ ಮತ್ತೆ ಮಚ್ಚರನ್ನ ಐತ್ರಿ ಸರ್, ಹೂಜಿ ಪಾಜಿ ಬರಲ್ದಂಗೆ ಒಳಗೂ ಮಚ್ಚರನ್ನ ಹಾಕಿದ್ರು ಸರ್.
ಹಾಂ ಹಾಂ, ಮಚ್ಚರ್ದಾನ ಹಾಕಿರಿ.
ಹಾಂ ಸರ್.
ಒಟ್ಟಿನಲ್ಲಿ ಎಲ್ಲ ರೀತಿಲಿಂತಲೂ ಸೇಫ್ಟಿ ಮಾಡ್ಕೊಂಡ್ರಿ.
ಹಾಂ, ಸೇಫ್ಟಿ ಮಾಡ್ಕೊಂಡ್ರೆ ಸರ್, ಸೇಫ್ಟಿ ಐತ್ರಿ ಸರ್ ಎಲ್ಲ ಇದೆ.
ಹ್ಞೂ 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 ಹಾಂ ಹ್ಞೂ ಈಗ ಇದು ಎಷ್ಟು ಉಳದ್ದು, ಎಷ್ಟು ಕೆಪಾಸಿಟಿದಾದ್ರಿ?
ಈಗ ರೇಷ್ಮೆ ಹುಳ ಅದಾರ ಸರ್. ಈಗ ಇದು ಒಂದೂರ ನಲ್ವತ್ತು ಲೆಂಗ್ಸ್ ಐತೆ ಸರ್. ಇದಾಗ ನಲ್ವತ್ತು ಲೆಂಗ್ಸ್ ಸರ್.
ಒಂದೂರ ಹಾಂ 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 ಹಾಂ
ಇದು ಮೂವತ್ತು ಗುಂಟೆ ಪ್ಲಾಟ್ ಅದ ಸರ್. ಇದು ಈಗ ಐತೆ ಸರ್ ಹುಳ ರೀ, ನಾವು ಒಂದೂರ ನಲ್ವತ್ತು ಲೆಂಗ್ಸ್ ಅದಾರ ಸರ್.
ಹಾಂ ಹಾಂ ಈಗ ಎಷ್ಟು ದಿನದಾದ್ರಿ ಇದು ಹುಳ?
ಈಗ ನಾಲ್ಕನೇದು ಪಾಸ್ ಆಗ್ಯಾರ ಸರ್. ಸರ್ ಈಗ ಹುಳ ತಂದ ಸರ್ ಹದಿನೈದು ದಿವಸ ಆತ್ರಿ ಇವತ್ತಿಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಈಗ ಮರಿ ಆಗಿ ಎಂಟು ದಿವ್ಸ ಸರ್ ನಮಗೆ ಕೊಡ್ತಾರೆ ಸರ್ ಅವ್ರೆ ರೈತರ ಕಡೆ ರೀ.
ಹಾಂ ರೀ.
ರೈತರಿಂದ ನಾವು ತಂದೀಗ ಹದಿನೈದು ದಿವಸ ಅದಾರ ಸರ್. ಈಗ ಏನು ಎಂಟು ದಿವಸ ನಾವು ಏನೋ ಮೇಯ್ಸ್ಬೇಕ್ರಿ ಸರ್.
ಹಾಂ ಹಾಂ ಹಾಂ
ಏನು ಮೇಯ್ಸ್ ಅಂದ್ರೆ ಅವು ಗೂಡು ಕಟ್ತಾರೆ ಸರ್ ಹೊಳ್ರಿ.
ಹಾಂ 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 ಈಗ ಮ್- ಮುಖ್ಯವಾಗಿ ಈ ರೇ- ರೇಷ್ಮೆ ಮನ್ಯಾಗ ಏನೇನು ಗಮನ ಕೊಡ್ಬೇಕಾಗ್ತದ್ರಿ ಅವು ಮ ಚಲೋ ಬ ಬೆಳಿಬೇಕಂದ್ರೆ?
ಅದರಿಂದ ಸ ಸರ್ ಈಗ ತಪ್ಲ ಹಾಕಿದ ನಂತರ ಸರ್ ಹೊಳ್ಳಿ ನಾವು ಮತ್ತೆ ನೋಡ್ಬೇಕ್ರಿ ಸರ್. ಅವ ತಪ್ಲ ತಿಂದಾವು ಎಲ್ಲೋ, ಎಲ್ಲಿ ತಿಂದಾವು ಎಲ್ಲಿಲ್ಲ, ತಿಂದ ತಿಂದಲ್ಲ ಮಾತಾಡ್ ತಳಗೆ ಹಾಕ್ಬೇಕ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನೋಡ್ಕೊತಿರ್ಬೇಕು ಸರ್. ಕಾವು ಆಕೈತು ತಂಪು ಆಕೈತಿ ಸಡ್ಡ ನೋಡ್ಕೊತಿರ್ಬೇಕ್ರಿ ಸರ್.
ಹ್ಞೂ ಹ್ಞೂ
ಅದ್ರ ಇರಿಬಿ ಪರಿಬಿ ಹತ್ತಲ್ದಂಗ ಎಲ್ಲ ನೋಡ್ಕೊತಿರ್ಬೇಕ್ರಿ ಸರ್.
ಈಗ ಆಮ್, ಈ ಸ ಮರಿ ಸಣ್ಣ ಇದ್ದಾಗ ಯಾವ ಯಾವ ಥರ ತಪ್ಪಲ ಕೊಡ್ತೀರಿ, ದೊಡ್ಡವಾದ್ಮೇಲೆ ಯಾವ ಥರ ತಪ್ಪಲ ಕೊಡ್ತೀರಿ?
ಈಗ ಸಣ್ಣ ಸರ್ ಅವ್ರ ಕಡೆ ತಂದ್ಬೇಕು ಸರ. ಒಂದು ಒಂದು ಏಳು ಎಂಟು ಗಂಟೆಯಲ್ಲಿ ತಪ್ಲ ಕಡ್ದು ಕೊಟ್ಟಿರ್ತಾರೆ ಸರ್. ತಪ್ಲ ತುದಿ ತುದಿ ಅಟ್ಟ ಕಡ್ದು ಕೊಟ್ಟಿರ್ತಾರೆ ಸರ್.
ಹ್ಞೂ ಹ್ಞೂ
ಅದರಂತ ಮೂರನೇ ಪಾಸ್ ಆದ ನಂತರ ಅದಕ್ಕಿಂತ ಒಂದಿಟ್ಟು ಎಲ್ಲಿ ಮತ್ತೆ ಎರಡು ಎಲ್ಲಿ ಹೆಚ್ಚಿಗೆ ಕಡ್ದಿರ್ತಾರೆ ಸರ್.
ಹ್ಞೂ
ಅದ್ರ ಮತ್ತೆ ನಾಲ್ಕನೇ ಜರ ಕೂತಾಗ ಸರ್, ನಾಲ್ಕನೇ ಜರ ಕೂತ ನಂತರ ಮತ್ತೆ ಅದಕ್ಕೆ ಪೂರಾ ಒಂದು ಒಂದು ಮಳ ಮಳ ತಪ್ಲ ಕಡ್ದು ಹಾಕೋರು ಸರ್ ಹೊಳ್ರಿ.
ಹ್ಞೂ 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 ಈಗ ಇದು ಮಾರ್ಕೆಟಿಗೆ ಹೋಗ್ಬೇಕಂದ್ರೆ ಇನ್ನೂ ಎಷ್ಟು ದಿನ ಬೇಕು ರೀ?
ಆ ಥರ ಅಂದ್ರೆ ಸರ್ ಏನು ಹದಿನೈದು ದಿವಸ ಹೋಗ್ಬೇಕ್ರಿ ಸರ್ ಮಾರ್ಕೆಟ್ ಹೋಗ್ಬೇಕ್ರ.
ಇನ್ನೂ ಹದಿನೈದು ದಿವಸ.
ಹಾಂ ಸರ್.
ಅಲ್ಲಿ ತನಕ ಏನೇನು ಇದಕ್ಕೆ ಉಪಚಾರ ಮಾಡ್ಬೇಕು ರೀ?
ಸರ್ ಅವಕ್ಕೆಲ್ಲ ಈಗ ಪುಡಿ ಸುಣ್ಣ ಬಿಡಿತಾರೆ ಸರ್. ಈಗ ಪಾಸ್ ಮಾಡ್ಕೊಂಡ್ರೆ ಸರ್ ನಾಲ್ಕನೇ ಜರ ಪಾಸ್ ಮಾಡ್ಕೊಂಡಾಗ ಸರ್ ಉಜ್ಜತ ಬಿಡ್ತಾರೆ. ಈಗ ಉಜ್ಜತ ಬಿಡದ ನಂತರ ಈಗ ಮತ್ತೆ ನಾಳೆ ಪೋಟ್ ಬಿಡ್ತಾರೆ ಸರ್.
ಹಾಂ ರೀ. ಹ್ಞೂ ಹಾಂ ರೀ.
ಐದನೇ ಮ್ಯಾಗ ಪೋಟ್ ಬಿಡ್ತಾರೆ. ಅದ ನಂತರ ಒಂದು ದಿವ್ಸ ಬಿಟ್ಟು ಒಂದು ದಿವಸ ಸುಣ್ಣ ಬಿಡ್ಕೊತ ಹೋಗ್ಬೇಕು ಸರ್ ಅದಕ್ಕೆ.
ಸುಣ್ಣ. ಹಾಂ ಹಾಂ ಹಾಂ.
ಹಾಂ ಸರ್.
ಇದು ಗೂಡು ಇಡೋದು ಯಾವಾಗ ಸರ್?
ಸರ್ ಗೂಡು ಕಟ್ಬೇಕಾರೆ ಇನ್ನೂ ಎಂಟು ದಿವ್ಸ ಬೇಕ್ರಿ ಸರ್ ಅದಕ್ಕೆ.
ಎಂಟು ದಿವಸ.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ
ಎಂಟು ದಿವಸ ಆದ್ರೆ ಗೂಡು ಕಟ್ತಾರೆ ಸರ್. ಇದನ್ನ ಹದಿನೈದು ಈ ಗೂಡು ಕಟ್ಬೇಕಾರೆ ಎಂಟು ದಿವಸ ಬೇಕಾದ್ರೆ ಎಂಟು ದಿವಸ ಆದ ನಂತರ ಗೂಡ ಎಂಟು ದಿವಸ ಗೂಡು ಕಟ್ಟಾಕ್ಬೇಕ್ರಿ ಸರ್ ಅವಕ್ಕೆ.
ಹ್ಞೂ ಹ್ಞೂ
ನಾಲ್ಕು ನಾಲ್ಕು ಗೂಡು ರೆಡಿ ಹಾಕಿದ್ರೆ ಆತ ಎರಡು ದಿವಸ ಬಿಟ್ಟಿಂದ ನಾವು ಏನು ಮಾಡ್ತೀವಿ, ಆರನೇ ದಿವ್ಸಕ್ಕೆ ಏಳನೇ ದಿವ್ಸಕ್ಕೆ ಗೂಡು ಬಿಡ್ಸಾಕತ್ತಾರೆ ಸರ್.
ಹ್ಞೂ
ಅದ್ರ ಒಂಬತ್ತು ದಿವ್ಸಕ್ಕೆ ಮಾರ್ಕೆಟ್ ಮಾಡ್ತಾರೆ ಸರ್. ರಾಮನಗರ ಹೋಗ್ತಾರೆ ಸರ್. ನಾವು ಒಂದು ದಿವಸ ಹಾಂ ಒಂದು ದಿವಸ ಅಗಾವ ಹೋಗ್ಬೇಕ್ರಿ ಸರ್.
ಒಂಬತ್ತನೇ ದಿವಸ. ಹ್ಞೂ
ಒಂದು ದಿವಸ ಅಗಾವ ಹೋಗಿ ಮಾರ್ಕೆಟ್ಗೆ ಹೋಗಿ ಸೌದಾ ಮಾಡ್ಕೊಂಡ್ ಬರ್ತೀವಿ ಸರ್. ರಾಮನಗರ ಹೋಗ್ಕೋರಿ
ಏನು ರೇಟ್ ಸಿಗ್ತದೆ ಸರ್ ನಿಮ್ಗೆ?
ಸರ. ಈಗ ನಮಗೆ ಏಳ್ನೂರಿಂದ ಎಂಟುನೂರು ಸಿಗತ್ತೆ ರೇಟ್ ರೀ ಸರ್. ಈಗ ಹಾಂ ರೇಟ್ ಚಲೋ ಐತ್ರಿ ಸರ್ ಈಗಿನ ಇದ್ರಾಗ ಸರ.
ಹ್ಞೂ ಹ್ಞೂ ಹ್ಞೂ
ಈ ಪೈಲ ರೇಟ್ ಕಡಿಮೆ ಐತ್ರಿ ಸರ. ನಾವು ಹಚ್ಚಿದಾಗ ಈಗ ರೇಟ್ ಹೆಚ್ಚಾಗೈತ್ರಿ ಸರ್. ಈಗ
ಒಟ್ಟು ಈ ರೇಷ್ಮೆ ಕೃಷಿ ಮಾಡೋದ್ರಿಂದ ಅನುಕೂಲ ಆಗ್ಯದ ರೀ ನಿಮ್ಗೆ?
ಹಾಂ ಅನುಕೂಲ ಐತ್ರಿ ಸರ್. ಈಗ ನಾವು ದಿವಸ ಒಬ್ಬರಲ್ಲಿ ದಿವಸ ಒಬ್ರು ಕೂಲಿ ಕ ಕೂಲಿ ಮಾಡ್ಕೊಂಡು ಹೋಗ್ತಿದ್ದೆ ಸರ್.
ಹ್ಞೂ ಹ್ಞೂ
ಈಗ ನಾವು ಏನಾಗೈತ್ರಿ ರೇಷ್ಮೆ ಜರ ಅಲ್ಲಿ ಹೋಗಿಲ್ಲ ಸರ್. ನಾವು ರೇಷ್ಮೆ ಅಂದ್ರೆ ಅನುಕೂಲ ಆಗೈತೆ ಸರ್. ರೇಷ್ಮೆನ ಮಾಡ್ಕೊಂಡು ಹೋಗ್ತಾರೆ ಸರ್ ಈಗ.
ಹ್ಞೂ ಹ್ಞೂ ಈಗ ಭಾಳ ಜನ ರೇಷ್ಮೆ ಮಾಡಿದವರು ಅರ್ಧಕ್ಕರ್ಧ ಜನ ಬಿಟ್ಟೋರೆ ಭಾಳ ರೀ, ಮುಂದುವರ್ಸ್ಕೊಂಡು ಹೋದವ್ರು ಕಮ್ಮಿ ಆರ.
ಹಾಂ ಹಾಂ ಅದಾರ ಸರ್. ಈಗ
ಅದಕ್ಕೆ ಏನು ಕಾರಣ? ಆ, ಈ- ಆ- ಆ ಥರ ಆಗ್ಬಾರ್ದಂದ್ರೆ ಏನು ಗಮನ ಕೊಡ್ಬೇಕು ರೀ?
ಸರ್ ಈಗ ಯಾಕೆ ಯಾಕಂದ್ರೆ ಸರ್ ಅವರ ಇದನ್ನ ಮಾಡ್ಕೋಬೇಕು ಸರ್. ಅವ್ರ ಹುಳ ಈಗ ನಾವು ರೇಷ್ಮೆ ಹಚ್ಚೋದು ಆಟ ಆದ್ರೆ ಸರ್, ರೇಷ್ಮೆ ಹಚ್ಚಿದ ನಂತರ ಯಾವ ಥರ ಮೇಯ್ಸ್ಬೇಕು, ಯಾವ ಥರ ಸಡ್ ಬಿಡಿಬೇಕು ಅವರೆಲ್ಲ ನೋಡ್ಬೇಕು ಸರ್ ಪೈಲಾರೆ. ಈಗ ಏನಾಗತ್ತೆ, ರೇಷ್ಮೆ ಹಚ್ತಾರೆ ಸರ್ ಒಬ್ಬೊಬ್ರೆ, ಆ ಸಡ್ಡ ಮತ್ತು ಈ ಸಾಮಾನು ಮಾಡ್ಲಾಕ ಸರ್ ಒಬ್ರು ಕಿತ್ತು ಒಗಿತಾರೆ ಸರ್. ಆ ಥರ ಮಾಡಬಾರ್ದು ಸರ್. ಈಗ ರೇಷ್ಮೆ ಹಚ್ಚೋದಂದ್ರೆ ಅದು ಒಳ್ಳೆ ರೇಟ್ ಸಿಗತ್ತೆ ಸರ್. ಅದರಿಂದ ನಾವು ಮಾಹಿತಿ ತೊಗೋಬೇಕಂದ್ರೆ ರೀ ಓವರ್ ಮೇಯ್ಸಿದಲ್ಲಿ ಹೋಗಿ ಆಟ ವಿಚಾರ ಮಾಡ್ಬೇಕು ಸರ್. ಅವ್ರವ್ರೆ ವಿಚಾರ ಮಾಡಿ ಹೆಂಗೆ ಮೇಯ್ಸ್ಬೇಕು ಹೆಂಗೆಲ್ಲ ಅವರು ತಿಳ್ಕೊಬೇಕು ಸರ್. ಅಟ್ರೆ ಅದು ತಿಳ್ಕೊಂಬೇಕ, ಅದರಿಂದ ಅನುಕೂಲ ಐತ್ರಿ ಸರ್ ಎಲ್ಲ ರೀ.
ರೇಷ್ಮೆ ಮಾಡೋದ್ರಿಂದ ಅನುಕೂಲ ಆದ್ರಿ.
ಹಾಂ, ಅನುಕೂಲ ಐತೆ ಸರ್. ಇದರಿಂದ ರೇಟ್ ಚಲೋ ಐತೆ ಸರ್. ಈಗ ಇದರ ಹಚ್ಚಿದಾರೆ ಸರ್ ನಮಗೂ ಅನುಕೂಲ ಆಗಿದೆ ಸರ್. ನಾವು ವರ್ಷಕ್ಕೆ ಇಲ್ಲ ಅಂದ್ರೂ ಒಂದು ಏಳು ಎಂಟರಿಂದ ಎಂಟು ಲಕ್ಷ ರೂಪಾಯಿ ಮಾಡ್ತಾರೆ ಸರ್ ಇದರಿಂದ ಎಂಟು ಬೆಳೆಯಾಗ ಸರ್.
ಹ್ಞೂ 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 Okay sir.